ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದ್ರಿ ಮತ್ತೆ ನಮಗೆ ಸಪೋರ್ಟ್ ಮಾಡಿದ್ರಿ. ಈಗಾಗಲೇ ತಮ್ಗೆಲ್ರಿಗೂ ಗೊತ್ತಿದೆ, ಕರ್ನಾಟಕದಲ್ಲಿ ಒಂದು ಹೊಸ ಚಾನೆಲ್ನ ಉಗಮ ಆಗಿದೆ, ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಯಾವುದೇ ರಾಜಿ ಇಲ್ಲ, ಯಾರಿಗೂ ಸಲಾಂ ಹೊಡೆಯಲ್ಲ, ಯಾರಿಗೂ ಬಗ್ಗಲ್ಲ, ಯಾವುದೇ ರಾಜಕೀಯ ಪಕ್ಷಗಳ ಪರ ಮಾತಾಡಲ್ಲ, ಯಾವುದೇ ಧರ್ಮದ ಪರ ಮಾತಾಡೋದಿಲ್ಲ, ಯಾವ ಲೆಫ್ಟು ಇಲ್ಲ, ಯಾವ ರೈಟು ಇಲ್ಲ. ಇದು ಮಾನವೀಯತೆ ಮತ್ತು ಮನುಷ್ಯ ಪರವಾದಂತಹ ಚಾನಲ್. ಈಗಾಗಲೇ ನಾವು ಡಿಜಿಟಲ್ ಲಾಂಚ್ ಮಾಡಿದ್ದೀವಿ. ಇವತ್ತು ಲೋಗೋ ಮತ್ತೆ ಹೆಸರು ಕೂಡ ಲಾಂಚ್ ಮಾಡಿದ್ದೀವಿ. ಅತಿ ಶೀಘ್ರದಲ್ಲಿ ಮನೆ ಮನೆಗಳಿಗೆ ಬರ್ತೀವಿ. ಸ್ಯಾಟಲೈಟ್ ಚಾನಲ್ ಮೇ ಎಂಡ್ ಅಥವಾ ಜೂನ್ 1 ಬರ್ತೀವಿ. ಮತ್ತು ಜನರಿಗೆ ಏನ್ ಬೇಕು ಅದನ್ನ ತಿಳ್ಕೊಂಡಿದೀವಿ. ಯಾಕೆ ಅಂತಂದ್ರೆ ನಮ್ದು ತುಂಬಾ ಅನುಭವಿ ತಂಡ. ಶಿವಸ್ವಾಮಿ ಅವರು ಕಳೆದ 25 ವರ್ಷಗಳಿಂದ ಈ ಒಂದು ಮಾಧ್ಯಮದಲ್ಲಿ ಕೆಲಸವನ್ನ ನಿಭಾಯಿಸಿದ್ದಾರೆ. ನಾನು ಇದ್ದೀನಿ, ನನ್ನ ಪರಿಚಯ ಕೂಡ ತಮ್ಮೆಲ್ರಿಗೂ ಇದೆ ಅಂತ ಅನ್ಸುತ್ತೆ. ಅದೇ ರೀತಿ ಸತೀಶ್ ಅವರು ಕೂಡ TV5 ಅಂತ ಒಂದು ತಂಡವನ್ನ ಕಟ್ಟಿದಂತಹ ಅನುಭವ ಇದೆ. ನಮ್ಮೆಲ್ರಿಗೂ ಕೂಡ ಹೊಸ ಚಾನೆಲ್ನಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತ ಅನಿಸ್ತಾ ಇಲ್ಲ. ಯಾಕೆ ಅಂದ್ರೆ ಈ ರೀತಿಯಾದಂತಹ ಹಲವಾರು ಸ್ಟಾರ್ಟಪ್ ಚಾನೆಲ್ಗಳಲ್ಲಿ ಕೆಲಸ ಮಾಡಿದಂತಹ ಅನುಭವ ನಮಗಿದೆ. ನಮ್ಮೆಲ್ಲರಿಗೂ ಇರುವಂತದ್ದು ಒಂದೇ ಉದ್ದೇಶ, ಅದೇನು ಅಂದ್ರೆ ಮನುಷ್ಯ ಪರವಾದಂತಹ ಉದ್ದೇಶ. ಯಾವುದೇ ಅಜೆಂಡಾಗಳಿಲ್ಲ, ಯಾವುದೇ ಐಡಿಯಾಲಜಿಗಳಿಗೆ ಜೋತು ಬೀಳಲ್ಲ, ಒಬ್ಬರು ಬೂಟ್ ನೆಕ್ಕಲ್ಲ, ಮತ್ತು ನಾವು ಅದು ಮಾಡ್ಬಿಡ್ತೀವಿ, ಇದು ಮಾಡ್ಬಿಡ್ತೀವಿ, ಹೆಂಗೆಂಗೋ ಮಾಡ್ಬಿಡ್ತೀವಿ ಅಂತ ಬಿಲ್ಡಪ್ ಕೂಡ ಕೊಡೋಕ್ ನಾವು ಬರ್ತಾ ಇಲ್ಲ. ಬದಲಾಗಿ ಜನರ ಪರವಾಗಿ ಕೆಲಸ ಮಾಡೋದಕ್ಕೆ ಬರ್ತಾ ಇದ್ದೀವಿ. ಜನರ ಸಮಸ್ಯೆಗಳಿಗೆ ಪರಿಹಾರ ಗ್ಯಾರಂಟಿಯಾಗಿ ಕೊಡೋದಕ್ಕೆ ಬರ್ತಾ ಇದ್ದೀವಿ. ಜನರ ಪ್ರಶ್ನೆಗಳಿಗೆ ಉತ್ತರ ಗ್ಯಾರಂಟಿಯಾಗಿ ಕೊಡೋದಕ್ಕೆ ಬರ್ತಾ ಇದ್ದೀವಿ. ಅಷ್ಟೇ ಅಲ್ಲ, ನೋವುಗಳಿಗೆ ಸ್ಪಂದಿಸುವಂತ ಗ್ಯಾರಂಟಿಯನ್ನ ಕೂಡ ನಾವು ಕೊಡ್ತಾ ಇದ್ದೀವಿ. ಕನ್ನಡ ನಾಡು, ಜಲ, ಭಾಷೆ, ಗಡಿ ವಿಚಾರದಲ್ಲೂ ಕೂಡ ನಾವು ಯಾವುದೇ ರಾಜಿ ಮಾಡ್ಕೊಳ್ಳಲ್ಲ ಅನ್ನುವಂಥ ಗ್ಯಾರಂಟಿಯನ್ನ ಕೊಡೋದಕ್ಕೆ ಬರ್ತಾ ಇದ್ದೀವಿ. ಸೊ ಇದು ಯಾವುದೇ ಒಂದು ಸ್ಕೀಮು ಅಲ್ಲ, ಸ್ಕ್ಯಾಮು ಅಲ್ಲ, ಇದು ಗ್ಯಾರಂಟಿ. ಜನರಿಗೆ ನಾವು ಕೊಡ್ತಾ ಇರುವಂತಹ ಗ್ಯಾರಂಟಿ, ನಾವು ನಿಮ್ ಜೊತೆ ಇರ್ತೀವಿ ಅನ್ನುವಂತಹ ಗ್ಯಾರಂಟಿ. ಸೊ ಈ ಗ್ಯಾರಂಟಿ ನ್ಯೂಸ್ ಸದಾ ಜನರ ಜೊತೆಗೆ ಇರುತ್ತೆ. ಜನರ ಸಮಸ್ಯೆಗಳಾಯ್ತು, ಜನರ ಆಶೋತ್ತರಗಳಾಯ್ತು, ಅದು ಏನು ಅಂತ ತಿಳ್ಕೊಂಡು ನಾವು ಕೆಲಸ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಾವು ತುಂಬಾ ವಿಭಿನ್ನ, ನಮ್ಮ ಸ್ಟೈಲೇ ಬೇರೆ, ನಾವೇ ಬೇರೆ, ನಾವೇ ಬಾಸು, ನಾವೇ ಕಿಂಗು, ಆ ಥರ ಎಲ್ಲ ಕೊಚ್ಕೊಳ್ಳೋದಕ್ಕೆ ನಾವಿಲ್ಲ. ಬದಲಾಗಿ ಜನರು ನಮ್ಮ ಕೆಲಸವನ್ನ ಮೆಚ್ಚಿ ಜನರಿಗೆ ಒಳಿತಾದ್ರೆ, ಸಮಾಜಕ್ಕೆ ಒಳ್ಳೇದಾದ್ರೆ ಅದು ನಮ್ಗೆ ಅತ್ಯಂತ ತೃಪ್ತಿ ಆಗುವಂತಹ ಕೆಲಸ ಅಂತ ನಾವು ಭಾವಿಸ್ತಾ ಇದ್ದೀವಿ. ಸೊ ಇದು ಪ್ಯೂರ್ಲಿ ಪತ್ರಕರ್ತರೇ ಇರುವಂತಹ ತಂಡ. ಸೊ ಪತ್ರಕರ್ತರಿಂದಲೇ ನಡೆಸ್ತಾ ಇರುವಂತಹ ತಂಡ. ಸೊ ಈ ತಂಡಕ್ಕೆ ನಮ್ಮ ಕರ್ನಾಟಕದ ಜನ ಯಾವತ್ತೂ ಯಾರನ್ನೂ ಕೈ ಬಿಟ್ಟವರಲ್ಲ, ಪ್ರತಿಯೊಬ್ಬರಿಗೂ ಕೂಡ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಮುಂದೆ ನಡೆಸಿದಂತಹ ಜನ. ನಮ್ಮನ್ನೆಲ್ಲ ಈ ಹಿಂದೆಯೂ ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ, ಮುಂದೆನೂ ಸಪೋರ್ಟ್ ಮಾಡ್ತಾರೆ ಅನ್ನುವಂತಹ ನಂಬಿಕೆ ನನಗಿದೆ. ಸೊ ಒಂದು ಬಲಿಷ್ಠವಾದಂತಹ ತಂಡ ಇದೆ, ಆ ತಂಡದೊಂದಿಗೆ ಮುನ್ನುಗ್ತೀವಿ ಮತ್ತು ಜನರ ಮನೆ ಮತ್ತು ಮನದಲ್ಲಿ ಶಾಶ್ವತವಾಗಿ ನೆಲೆಯೂರುವಂತಹ ಗ್ಯಾರಂಟಿಯನ್ನ ನಾವು ಕೊಡೋದಕ್ಕೆ ಬಂದಿದ್ದೀವಿ. ಸೊ ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನ್ಯಾಯ ನಿಶ್ಚಿತ. Thank you.